ಎಲ್ಲರಿಗೂ ನಮಸ್ಕಾರ. 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದಂತಹ Kedarnath ದೇವಸ್ಥಾನಕ್ಕೆ ನೀವೇನಾದರೂ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೆ ಅಂದ್ರೆ ನಿಮಗೆ ಹೇಗೆ ಹೋಗ್ಬೇಕು, ಏನು ಮಾಡಬೇಕು ಅಂತ, ಕಡಿಮೆ ಖರ್ಚಿನಲ್ಲಿ ಹೇಗೆ ಹೋಗ್ಬೇಕಂತೇಳಿ ಈಗ ಇವತ್ತಿನ ಈ ವಿಡಿಯೋದಾಗ ಪಿನ್ ಟು ಪಿನ್ ಮಾಹಿತಿ ನೀಡ್ತೀನಿ. ಮೊದಲನೇದಾಗಿ Kedarnath ಬರುವುದು Uttarakhand ರಾಜ್ಯದಲ್ಲಿ ಹಿಮಾಲಯದ ಪರ್ವತ ಶ್ರೇಣಿಯಲ್ಲಿ ಬರ್ತೈತೆ ಅದ. ಅಲ್ಲಿಗೆ ಹೋಗ್ಬೇಕಾದ್ರೆ ನಮ್ಮ ಕರ್ನಾಟಕದಿಂದ ಎರಡು ಡೈರೆಕ್ಟ್ ಟ್ರೈನ್ಗಳಿದಾವೆ. ಅಂದ್ರೆ ಕೇದಾರನಾಥಕ್ಕೆ ಸಮೀಪದ ರೈಲ್ವೆ ನಿಲ್ದಾಣಗಳ ಮೊದಲು ಯಾವುದಂತ ತಿಳ್ಕೊಳ್ಳೋಣ. ಒಂದನೇದು ಋಷಿಕೇಶಿ, ಎರಡನೇದು ಹರಿದ್ವಾರ. ಇವೆರಡು ಕೇದಾರನಾಥಕ್ಕೆ ಸಮೀಪವಾದ ರೈಲ್ವೆ ನಿಲ್ದಾಣಗಳಾಗ್ಯಾವು. ನಮ್ಮ ಕರ್ನಾಟಕದಿಂದ ಎರಡು ಟ್ರೈನ್ ಡೈರೆಕ್ಟ್ ಹೋಗ್ತಾವೆ. ಎಲ್ಲಿಗಂದ್ರೆ ಋಷಿಕೇಶ್ಗೆ ಹೋಗ್ತಾವೆ. ಅದರಲ್ಲಿ ಒಂದು ಟ್ರೈನ್ ಹುಬ್ಬಳ್ಳಿಯಿಂದ ಪ್ರತಿ ಸೋಮವಾರ ಹೊರಡ್ತದೆ. ಆ ರೈಲ್ವೆ ಸಂಖ್ಯೆ 07363 ಅಂಥೇಳಿ ಹುಬ್ಬಳ್ಳಿಯಿಂದ 8:30ಕ್ಕೆ ಬಿಟ್ಟ ಧಾರವಾಡ, ಲೋಂಡಾ, ಬೆಳಗಾವಿ, ಘಟಪ್ರಭಾ ಮಾರ್ಗವಾಗಿ ಹೋಗಿ ಬುಧವಾರ ಹರಿದ್ವಾರನ ತಲುಪ್ತೈತಿ. ಇನ್ನೊಂದು ಟ್ರೈನ್ ಬಂದ ಮಂಗಳೂರಿಂದ ಹೊರಡ್ತೈತಿ. ಟ್ರೈನ್ ನಂಬರ್ 22659. ಇದು ಪ್ರತಿ ಶುಕ್ರವಾರ ರಾತ್ರಿ 8:10ಕ್ಕೆ ಮಂಗಳೂರಿಂದ ಹೊರಟ ಉಡುಪಿ ಮಾರ್ಗವಾಗಿ ಋಷಿಕೇಶನ ಅಥವಾ ಹರಿದ್ವಾರನ ತಲುಪ್ತೈತಿ. ನಿಮಗೆ ಇವೆರಡು ಟ್ರೈನ್ ಅನುಕೂಲ ಆಗಲಿಲ್ಲ ಅಂದ್ರೆ, ಅಥವಾ ಅಂದರೆ ನಿಮಗೆ ಹುಬ್ಬಳ್ಳಿ ದೂರ ಆಯಿತು, ಅಥವಾ ಮಂಗಳೂರು ಆ ಕಡೆ ಈ ಕಡೆ ರಾಯಚೂರು ಇದ್ರಿ, ಅಥವಾ ಬಳ್ಳಾರಿ ಇದ್ರಿ, ವಿಜಯಪುರ ಇದ್ರಿ, ಈ ರೀತಿ ಏನಾದರೂ ನೀವು ನಿಮಗೆ ಇವು ಎರಡೂ ಟ್ರೈನ್ ಸೆಟ್ ಆಗಲಿಲ್ಲ ಅಂತಂದ್ರೆ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಡೆಲ್ಲಿಗೆ ಸಾಕಷ್ಟು ಟ್ರೈನ್ಗಳು ನಮ್ಮ ಕರ್ನಾಟಕದಿಂದ. ಪ್ರತಿಯೊಂದು ಅಂದ್ರೆ ನಮ್ಮ ಮೇಜರ್ ಸಿಟಿಗಳು, ನಮ್ಮ ಕರ್ನಾಟಕದಲ್ಲಿ ಯಾವ ಮೇಜರ್ ಸಿಟಿ ಬರ್ತಾವಲ್ಲ ಅಲ್ಲಿದ್ರ ಡೆಲ್ಲಿವರೆಗೂ ಸಾಕಷ್ಟು ಟ್ರೈನ್ಗಳಿದಾವೆ. ನೀವು ಡೆಲ್ಲಿವರೆಗೂ ಬಂದು ಅಲ್ಲಿಂದ ಹರಿದ್ವಾರಕ್ಕೂ ಸಾಕಷ್ಟು ಟ್ರೈನ್ಗಳಿದಾವೆ. ಅಲ್ಲಿಂದ ಹರಿದ್ವಾರಕ್ಕೆ ಬಂದು ನೀವು ಬರ್ಬೋದು. ಮತ್ತು ಟ್ರೈನ್ ಕಾಸ್ಟ್ ಯಾವ ರೀತಿ ಆಗ್ತದೆ ಅಂದ್ರೆ ನಮ್ಮ ಬೆಂಗಳೂರಿಂದ ಅಥವಾ ಬೆಳಗಾವಿ, ಹುಬ್ಬಳ್ಳಿ, ಮಂಗಳೂರು ಈ ಎಲ್ಲೇ ಅಂದ್ರೂ ಬಂದ್ರೂ ನೀವು ಡೆಲ್ಲಿಗೆ ಹೋಗ್ಬೇಕಾಗಿತ್ತಪ್ಪ ಅಂದ್ರೆ ಸ್ಲೀಪರ್ ಕ್ಲಾಸ್ನಲ್ಲಿ 800 ರೂಪಾಯಿ ಚಾರ್ಜ್ ಆಗ್ತದೆ. ಮತ್ತು ಎ ಸಿಯಲ್ಲಿ 2000 ರೂಪಾಯಿ, ಥರ್ಡ್ AC 2000 ರೂಪಾಯಿ ಆಗ್ತದೆ. ನಾನು ಇವತ್ತು ಕಡಿಮೆ ಬಜೆಟ್ನಾಗ ಹೇಗೆ ಹೋಗೋದು ಅಂತೇಳಿ ತೋರಿಸೋದ್ರಿಂದ ನಾನು ಜನರಲ್ ಕೋಚ್ ಪ್ರಿಪೇರ್ ಮಾಡಲ್ಲ. ಯಾಕಂದ್ರೆ ಅಷ್ಟು ಲಾಂಗ್ ಜರ್ನಿ ಜನರಲ್ ಕೋಚ್ನಲ್ಲಿ ಜರ್ನಿ ಮಾಡೋಕೆ ಆಗಂಗಿಲ್ಲ. ಅದಕ್ಕಾಗಿ ನಾನು ಸ್ಲೀಪರನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. AC ಅಂತೂ ಮಾಡಿ ಹೋಗೋರು ಹೋಗ್ಬೋದು ರೊಕ್ಕಿದ್ದವರು, ಆದರೆ ನಾನು ಕಡಿಮೆ ಖರ್ಚಿನಲ್ಲಿ ಹೇಳ್ತಾ ಇದ್ದೀನಿ ಅಂಥೇಳಿ ನಾನು ಸ್ಲೀಪರ್ ಕ್ಲಾಸ್ ತೊಗೊಂಡಿದ್ದೀನಿ. 800 ರೂಪಾಯಿ ಚಾರ್ಜ್ ಆಗ್ತದೆ ಡೆಲ್ಲಿ ತನಕ. ಅಥವಾ ನೀವು ಹರಿದ್ವಾರಕ್ಕೆ ಹೋಗ್ತೀನಿ ಅಂದ್ರೆ 1000 ರೂಪಾಯಿ ಚಾರ್ಜ್ ಆಗ್ತದೆ. ಡೆಲ್ಲಿಗೆ ಬಂದ್ರಿ ನೀವು, ಡೆಲ್ಲಿಗೆ ಬಂದ ತಕ್ಷಣ ಅಲ್ಲಿದ್ರ ಹರಿದ್ವಾರಕ್ಕೆ ಸಾಕಷ್ಟು ಟ್ರೈನ್ಗಳಿದಾವೆ. ಅಲ್ಲಿ ಸಾಕಷ್ಟು ಟ್ರೈನ್ಗಳ್ನ ಹಿಡ್ಕೊಂಡು ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಅದಕ್ಕೆ ಹತ್ಕೊಂಡು ಹರಿದ್ವಾರಕ್ಕೆ ಬರಬೇಕು. ಹರಿದ್ವಾರಕ್ಕೆ ಒಂದು 200 ರೂಪಾಯಿ ಚಾರ್ಜ್, ಟೋಟಲ್ 1000 ರೂಪಾಯಿ ಚಾರ್ಜ್ ಆಗ್ತದೆ. ಆಮೇಲೆ ಹರಿದ್ವಾರಕ್ಕೆ ಬಂದ ತಕ್ಷಣ ನೀವು ಸ್ಟೇ ಆಗಬೇಕು. ಯಾಕಂದ್ರೆ ಅಲ್ಲಿ ಬೆಳಗ್ಗೆ 2 ಗಂಟೆ, ನಸಿಕಿನಾಗ 2 ಗಂಟೆ 3 ಗಂಟೆ ಎಲ್ಲ ಬಸ್ ಸ್ಟಾರ್ಟ್ ಆಗ್ತಾವೆ ಎಲ್ಲಿ ಸೋನ್ ಪ್ರಯಾಗಕ್ಕೆ. ಅದಕ್ಕಾಗಿ ನೀವು ಅಲ್ಲಿ ನೀವು ಬಂದು ಹೋಗೋದೇ ಅಲ್ಲಿ ಗಂಗಾ ಆರತಿ ನಡೀತದೆ. ಅಲ್ಲಿ ನೀವು ಏನಾದ್ರು ಬೇಕಾದರೂ ಡಿಸ್ಟಿಕ್ ಪ್ಲೇಸ್ ಐತಿ, ಶಾಪಿಂಗ್ ಗಿಪಿಂಗ್ ಮಾಡ್ಕೊಂಡು ನೀವು ಏನೇನು ಬೇಕೆಲ್ಲ ತೊಗೊಂಡು ಸ್ಟೇ ಮಾಡಿ ಗಂಗಾ ಆರತಿ ನೋಡ್ಕೊಂಡು ನೀವು ಹರಿದ್ವಾರದಾಗ ಸ್ಟೇ ಆಗಬೇಕಪ್ಪ ಅಂದ್ರೆ ನಿಮ್ಗೊಂದು ಬೆಸ್ಟ್ ಜಾಗ ಹೇಳ್ತೀನಿ ನಾ. ಅದು ಭಾರತ್ ಸೇವಾಶ್ರಮ್ ಸಂಘ ಅಂತೇಳಿ ಬಸ್ ಸ್ಟಾಪ್ದಿಂದ ಒಂದು 600-700 ಮೀಟ್ರ್ ಐತೆ ಅಷ್ಟೇ, ಭಾಳ ದೂರ ಏನಿಲ್ಲ. ಅಲ್ಲಿ ಸ್ಟೇ ಆಗ್ಬೋದು. ಅಲ್ಲಿ ರೂಮು 300 ರೂಪಾಯಿ, 500 ರೂಪಾಯಿ ಈ ರೀತಿ ಎಲ್ಲ ರೂಮ್ ಅದಾವೆ. ಒಂದು ರೂಮ್ಗೆ 2 ಜನ 3 ಜನ ಇರ್ಬೋದು. ಅಂದರೆ ಒಬ್ಬರಿಗೆ 250 ಚಾರ್ಜ್ ಆಗ್ತದೆ. ಮತ್ತು ಅಲ್ಲೇ ಊಟದ ವ್ಯವಸ್ಥೆ ಕೂಡ ಐತಿ. 40 ರೂಪಾಯಿ ಕೊಟ್ಟು ಕೂಪನ್ ತೊಗೋಬೇಕು. ಚಪಾತಿ, 2 ಥರ ಬಾಜಿ, ರೈಸು, ಸಾಂಬಾರು ಈ ರೀತಿ ಎಲ್ಲ ಕೊಡ್ತಾರೆ. ಅಲ್ಲೇ ಊಟದ ಕೂಪನ್ ತೊಗೊಂಡು ಊಟ ಮಾಡ್ಬೋದು ನೀವು. ಇಲ್ಲಿ ರೂಮ್ ಚಾರ್ಜ್ ಒಬ್ರಿಗೆ ನಾ ಆ್ಯಡ್ ಮಾಡ್ತಾನೆ 250 ರೂಪಾಯಿ. ಅಂದರೆ ಇಬ್ಬರು ಜನ ಇರ್ಬೋದು, 3 ಜನ ಇರ್ಬೋದು. ನಾನು ಒಬ್ಬರಿಗೆ 250 ರೂಪಾಯಿ ಅಂತ ಹಿಡ್ಕೋತೀನಿ. ನೀವು ಹರಿದ್ವಾರಕ್ಕೆ ಇಳಿದ ತಕ್ಷಣ ಫಸ್ಟ್ ಮಾಡಬೇಕಾಗಿದ್ದು ಬಸ್ ಬುಕ್ ಮಾಡ್ಕೋಬೇಕು. Bus book almost all first bus ಯಾವುದಿದೆ ಅದನ್ನೇ ಬುಕ್ ಮಾಡ್ಕೊಳ್ಳಿ. ನಾನು ಪ್ರಿಪೇರ್ ಮಾಡೋದು ರಾತ್ರಿ 2 ಗಂಟೆ 3 ಗಂಟೆಯಿಂದ ಸ್ಟಾರ್ಟ್ ಆಗಿ ಬೆಳಗ್ಗೆ 10 ಗಂಟೆವರೆಗೂ ಬಸ್ ಇರ್ತಾವೆ ಎಲ್ಲಿ ಸೋನ್ ಪ್ರಯಾಗ್ ಹೋಗಕ್ಕೆ. ಅದಕ್ಕೆ ಫಸ್ಟ್ ಬಸ್ ಬುಕ್ ಮಾಡ್ಕೊಂಡ್ರೆ ಅಂದ್ರೆ ನೀವು ಸೋನ್ ಪ್ರಯಾಗನ ಜಲ್ದಿ ರೀಚ್ ಆಗ್ತೀರಿ. ಅದಕ್ಕಾಗಿ ನಾ ಹೇಳೋದು ಫಸ್ಟ್ ಬುಕ್ ಮಾಡ್ಕೊರಿ ಅಂತ. ಆನ್ಲೈನಲ್ಲೂ ಬುಕ್ ಮಾಡ್ಕೋಬೋದು, 1000 ರೂಪಾಯಿ ಇದಾವೆ. ಆಮೇಲೆ ಆಫ್ಲೈನಲ್ಲಿ 800 ರೂಪಾಯಿ ಎಲ್ಲ ಸಿಗ್ತಾವೆ, 800, 500, 600 ಸಿಗ್ತಾವೆ. ನಾನು ಮಿನಿಮಮ್ 800 ರೂಪಾಯಿ ಅಂತ ಹಿಡ್ಕೋತೀನಿ. ಫಸ್ಟ್ ಬಸ್ ಬುಕ್ ಮಾಡ್ಕೊಳ್ಳಿ, 800 ರೂಪಾಯಿ ಚಾರ್ಜ್ ಆಗ್ತೈತಿ. ನೀವು ಬೆಳಗ್ಗೆ ಫಸ್ಟ್ ಬಸ್ ಹತ್ತಿ ಸೋನ್ ಪ್ರಯಾಗ್ವರೆಗೂ ಹೋಗ್ಬೋದು. ದಾರಿ ಮಧ್ಯದಲ್ಲಿ ದೇವಪ್ರಯಾಗ ಸಿಗ್ತದೆ, ದಾರಿದೇವಿ ಮಂದಿರ ಸಿಗ್ತದೆ. ದೇವಪ್ರಯಾಗನ ನೋಡೋದು ಮಿಸ್ ಮಾಡಬೇಡಿ. ಯಾಕಪ್ಪ ಅಂದ್ರೆ ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಗಂಗಾ ನದಿಯ ಉಗಮ್ ಅಂದರೆ ಅಲ್ಲಿ ಸ್ಟಾರ್ಟ್ ಆಗ್ತದೆ. ಆ ಕಡೆ ಇದ್ರೆ ಒಂದು ಕಡೆ ಅಂದ್ರೆ ಅಲಕನಂದ ನದಿ ಬರ್ತದೆ, ಒಂದು ಕಡೆಯಿಂದ ಬರ್ತದೆ ಭಾಗೀರಥಿ ನದಿ. ಅವೆರಡು ಸಂಗಮ ಆಗಿ ಅಲ್ಲಿಂದ ಗಂಗಾ ನದಿ ಸ್ಟಾರ್ಟ್ ಆಗ್ತದೆ. ನೋಡಕ್ಕೆ ಮಾತ್ರ ಮಸ್ತ್ ಇರ್ತೈತೆ ರೀ, ಒಟ್ಟು ಮಿಸ್ ಮಾಡಬೇಡ್ರಿ. ಇದನ್ನೊಂದು ನಾ ಹೇಳೋದು. ಮತ್ತು ಮಧ್ಯ ದಾರಿದೇವಿ ಮಂದಿರ ಸಿಗ್ತದೆ, ಅದನ್ನೊಂದು ನೋಡ್ಕೊಂಡು ನೀವು ಸೋನ್ ಪ್ರಯಾಗ ಬರಬೇಕಾದ್ರೆ ಮಧ್ಯಾಹ್ನ 2 ಗಂಟೆದು ಆಗಿರ್ತತೆ. ಮಧ್ಯಾಹ್ನ 2 ಗಂಟೆದು ಆಗಿರ್ತತೆ. ಮತ್ತು 2 ಗಂಟೆಗೆ ಬಂದು ಇಳಿದ ತಕ್ಷಣ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಸೋನ್ ಪ್ರಯಾಗದಿಂದ ಜೀಪ್ ಸಿಗ್ತಾವೆ. ಎಲ್ಲಿ? ಗೌರಿಕುಂಡವರೆಗೂ. ಗೌರಿಕುಂಡವರೆಗೂ ಹೋಗಿ ಅಲ್ಲಿ ಗೌರಿಕುಂಡವರೆಗೂ ಜೀಪ್ದವ್ರು 50 ರೂಪಾಯಿ ತೊಗೋತಾರೆ ಚಾರ್ಜ್. ಅಲ್ಲಿ ಗೌರಿಕುಂಡಕ್ಕೆ ಹೋದ ತಕ್ಷಣ ನೀವು ಹೋಗಬೇಕಾದ್ರೆ ಒಂದು 2-3 ಗಂಟೆ, 2-3 ಗಂಟೆ ಆಗಿರ್ತದೆ. ಅಲ್ಲಿ ಏನು ಮಾಡಬೇಕು, ಸ್ಟೇ ಇಲ್ಲಿ ಆಗಬೇಡ್ರಿ, ಸ್ಟೇ ಆಗಬೇಡ್ರಿ. ನಿಮ್ಮ ಲಗೇಜನ್ನು ಕ್ಲಾಕ್ ರೂಮ್ನಾಗ ಇಡ್ರಿ. ಎಷ್ಟು ಅವಶ್ಯಕತೆ ಐತ್ಲಿ ಅಷ್ಟೇ ನಿಮ್ಗೊಂದು ಇನ್ನೊಂದು ಸಣ್ಣದೊಂದು ಬ್ಯಾಗ್ ತೊಗೊಂಡಿರ್ರಿ. ಆ ಬ್ಯಾಗಿನ್ಯಾಗ ನಿಮ್ಗೆ ಎಷ್ಟು ಬೇಕು ಅಷ್ಟೇ ತೊಗೊಂಡ ನೀವೇನು ಮಾಡಿರಿ, ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿರಿ. ರಾತ್ರಿ 2 ಗಂಟೆಗೆಲ್ಲ ನೀವು ಹೋಗಿ ತಲುಪ್ತೀರಿ Kedarnath ದೇವಸ್ಥಾನ. ರಾತ್ರಿ 1 ಗಂಟೆ 2 ಗಂಟೆವರೆಗೂ ತಲುಪ್ತೀರಿ. ಏನಾಗಲ್ಲ, ಭಾಳ ಕೋಲ್ಡ್ ಇರ್ತೈತಿ, ಏನೂ ತ್ರಾಸಾಗಲ್ಲ. ಕೂತ್ಕೋತ ಸಾವಕಾಶ ಹರ ಹರ ಮಹಾದೇವ ಅಂತ ಹೇಳ್ಕೋತ ನೀವು ನಿಮ್ಮ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿರಿ. ಆಮೇಲೆ ನೈಟ್ Kedarnath ಗುಡಿಯಿಂದ 1 ಕಿಲೋಮೀಟ್ರ್ ಹಿಂದ್ಗಡೆ ಬೇಸ್ ಕ್ಯಾಂಪ್ ಅಂತೇಳಿ ಸಿಗ್ತದೆ. ಬೇಸ್ ಕ್ಯಾಂಪ್ ಅಂತೇಳಿ ಸಿಗ್ತೈತಿ. ಅಲ್ಲಿ ಟೆಂಟ್ ಸಿಗ್ತಾವೆ. ನೈಟ್ ಹೋಗಿ ಟೆಂಟ್ ಮಾಡಿರಿ. ಒಬ್ಬರಿಗೆ 500 ರೂಪಾಯಿ ಚಾರ್ಜ್ ಮಾಡ್ತಾರೆ ಟೆಂಟ್ನವ್ರ. ಒಳಗಡೆ ಹೀಟ್ರ, ಬಿಸಿನೀರ ಇದೆಲ್ಲ ಸ್ಪೆಸಿಲಿಟಿ ಇರ್ತದೆ. ಆಮೇಲೆ ಬೆಳಗ್ಗೆವರೆಗೂ ಮನ್ಕೋರಿ. ಮನ್ಕೊಂಡ ಮಾರ್ನಿಂಗ್ 6 ಗಂಟೆಗೆಲ್ಲ ಎದ್ದ ನೀವು ದರ್ಶನಕ್ಕೆ ಹೋಗ್ರಿ. ದರ್ಶನ ಮಾಡ್ಕೋರಿ, ಎಲ್ಲ ಮಾಡಿರಿ. ಆಮೇಲೆ ಮಧ್ಯಾಹ್ನವರೆಗೂ ಅಲ್ಲೆಲ್ಲ ಎಕ್ಸ್ಪ್ಲೋರ್ ಮಾಡಿರಿ, ತಿರುಗಾಡ್ರಿ.
ಆಮೇಲೆ ಫೋಟೋ ತಗೊಳ್ಳೋದು, ದೇವ್ರ ದರ್ಶನ ಎಲ್ಲನೂ ಆಗ್ತದೆ. ಆಮೇಲೆ ನೀವು ಟ್ರೆಕ್ಕಿಂಗ್ ಮಾಡುವಾಗ ದಾರಿ ಮಧ್ಯೆ ನಿಮ್ಗೆ ತಿನ್ನಕ್ಕೆ ಉಣ್ಣಕ್ಕೆ ಏನೂ ಕಡಿಮೆ ಇಲ್ಲ, ನೀರು ಸಿಗ್ತದೆ, ಚಹಾ, ಮ್ಯಾಗಿ, ಪರೋಟ ಈ ರೀತಿ ಸಾಕಷ್ಟು ಅಂಗಡಿಗಳದಾವೆ. ಏನೂ ತಿನ್ನಕ್ಕೆ ಉಣ್ಣಕ್ಕಂತೂ ಏನೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ಅಲ್ಲೆಲ್ಲ Kedarnath ದೇವಸ್ಥಾನ ಹತ್ರ ಎಲ್ಲ ನೀವು ನೋಡ್ಕೊಂಡು ಮಾಡ್ಕೊಂಡು ಆಮೇಲೆ ಎಷ್ಟು ಗಂಟೆಗೆ ಅಂದ್ರೆ 12, 1 ಗಂಟೆಗೆಲ್ಲ ಜಾಗ ಬಿಡ್ರಿ. ಇಲ್ಲಿಂದ ರಿಟರ್ನ್ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿರಿ ಇಳಿಯೋದ. ಆಮೇಲೆ ಇಳ್ಕೋತ ತೆಳಗೆ ಬರ್ರಿ. ತೆಳಗೆ ಬರ್ಬೇಕಾದ್ರೆ ಒಂದು 8 ಗಂಟೆ ಆಗಿರ್ತೈತೆ ನಿಮ್ಗೆ. 8 ಗಂಟೆ ಆಗಿರ್ತೈತಿ. ಅಲ್ಲಿದ್ರ ಬಂದು ಮತ್ತು ಜೀಪ್ ಹತ್ತಿರಿ ಸೋನ್ ಪ್ರಯಾಗ್ವರೆಗೂ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅಲ್ಲಿದ್ರ ಸೋನ್ ಪ್ರಯಾಗ್ ಬರ್ರಿ. ಸೋನ್ ಪ್ರಯಾಗ್ ಬಂದ ತಕ್ಷಣ ಅಲ್ಲಿ ಏನು ಮಾಡಿರಿ, ನೈಟ್ ಬಸ್ ಬಿಡಲ್ಲ, ನೈಟ್ ಬಸ್ ಇರಂಗಿಲ್ಲ. ಅದಕ್ಕೆ ಸೋನ್ ಪ್ರಯಾಗ್ದಾಗ ಸ್ಟೇ ಮಾಡಿರಿ. ಸ್ಟೇ ಮಾಡೋಕೆ ಅಲ್ಲಿ ಒಬ್ರಿಗೆ 500 ರೂಪಾಯಿ ಸೋನ್ ಪ್ರಯಾಗ್ದಾಗ 500 ರೂಪಾಯಿ ಕೊಟ್ಟು ಸ್ಟೇ ಮಾಡಿರಿ. ಮತ್ತು ಮಾರ್ನಿಂಗ ಬಸ್ ಏನು ಬುಕ್ ಮಾಡೋ ಅವಶ್ಯಕತೆ ಇಲ್ಲ. ಸೋನ್ ಪ್ರಯಾಗ ಬಸ್ ಸ್ಟ್ಯಾಂಡ್ಗೆ ಬಂದ್ರಪ್ಪ ಅಂದ್ರೆ ನೀವು ಬಸ್ಗಳು ಅಂದ್ರೆ ಅದೇನು ಎಷ್ಟು ಇರ್ತಾವಪ್ಪ ಅಂದ್ರೆ ಬಸ್ಗಳು ಬೆಳಗ್ಗೆ 550 ರೂಪಾಯಿ, ಅದೇನು ಬುಕ್ಕಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಬಂದಿದ್ದು ಬಸ್ ಎಲ್ಲ ರಿಟರ್ನ್ ಹೋಗ್ತಿರ್ತಾವೆ. ನಮಗೆ 550 ರೂಪಾಯಿ ಚಾರ್ಜ್ ಮಾಡಿದ್ರು. ಅದಕ್ಕೆ ಆ ಬಸ್ಸಿಗೆ ಹತ್ತಿ ಸೀದಾ ನೀವು ಮತ್ತು ಹರಿದ್ವಾರಕ್ಕೆ ಬರ್ರಿ. ಹರಿದ್ವಾರಕ್ಕೆ ಬರ್ಬೇಕಾದ್ರೆ ನೀವು ಮಧ್ಯಾಹ್ನ 2-3 ಗಂಟೆಗೆಲ್ಲ ಬರ್ತೀರಿ. 2-3 ಗಂಟೆಗೆಲ್ಲ ಬರ್ತೀರಿ. ಆಮೇಲೆ ಅಲ್ಲಿ ಏನು ಸ್ಟೇ ಮಾಡಬೇಡ್ರಿ. ನಿಮ್ಗೆ ಡೈರೆಕ್ಟ್ ಟ್ರೈನ್ ರಿಸರ್ವೇಷನ್ ಇತ್ತಂದ್ರೆ ಹರಿದ್ವಾರದಿಂದ ಸೀದಾ ಊರಿಗೆ ಬಂದುಬಿಡ್ರಿ. ಅಥವಾ ನಿಮ್ಗೆ ಏನಾದರೂ ಡೈರೆಕ್ಟ್ ಬಸ್ ಇಲ್ಲ ಆಗಿತ್ತಂದ್ರೆ ಮತ್ತೆ ಅಲ್ಲಿದ್ರೆ ದಿಲ್ಲಿಗೆ ಬರ್ರಿ. ದಿಲ್ಲಿಗೆ ಬಂದು ಸ್ಟೇ ಮಾಡಿರಿ. ಅಥವಾ ನಿಮ್ಗೆ ನೈಟ್ ಯಾವುದಾದ್ರು ಟ್ರೈನ್ ಇದ್ರೆ ನೈಟ್ ಹತ್ಕೊಂಡು ಡೈರೆಕ್ಟ್ ಊರಿಗೆ ಬರ್ರಿ. ಅದು 1000 ರೂಪಾಯಿ ಟ್ರೈನ್ ಹರಿದ್ವಾರದಿಂದ ದೆಲ್ಲಿ, ದೆಲ್ಲಿಂದ್ರ ನಿಮ್ಮ ಊರಿಗೆ ಬರ್ಬೇಕಾದ್ರೆ ಅದು 1000 ರೂಪಾಯಿ ಟ್ರೈನ್, ಇಷ್ಟು ಚಾರ್ಜ್ ಆಗ್ತದೆ. ಆಮೇಲೆ ಊಟ ತಿಂಡಿ ಅದು ಇದು ರೂಮ್ದಂತೂ ನಾ ಹೇಳಿದ್ದೇನೆ ಚಾರ್ಜ. ಮತ್ತು ಊಟ ತಿಂಡಿ ಮತ್ತೇನಾದರೂ ತೊಗೊಂಡು ಮಾಡೋದು ಅದೊಂದು 1500 ರೂಪಾಯಿ ಚಾರ್ಜ್ ಎಲ್ಲ ಕೂಡಿಸಿ ಟೋಟಲ್ ಒಂದು 6000 ರೂಪಾಯಿದಾಗ ನೀವು ಈ ರೀತಿ ನಾ ಏನು ಹೇಳಿದ್ನ ಈ ರೀತಿ ಹೋದ್ರಂದ್ರೆ 6000 ರೂಪಾಯಿದಾಗ ಕೇದಾರನಾಥಕ್ಕೆ ಹೋಗಿ ಮತ್ತು ರಿಟರ್ನ್ ನಮ್ಮ ಊರಿಗೆ ಬರ್ಬೋದು. ಇದು ಹೋಗೋದು ಬರೋದು ಎಲ್ಲ ಹೇಳಿದ ಮಾಹಿತಿ. ಇನ್ನು ನೆಕ್ಸ್ಟ್ ಮಾಹಿತಿ ನಾ ಕೊಡೋದಂದ್ರೆ ಕೇದಾರನಾಥಕ್ಕೆ ಯಾವ ತಿಂಗ್ಳದಾಗ ಹೋಗೋದು ಬೆಸ್ಟ್ ಅಂತ ಹೇಳಿ. ಯಾವ ತಿಂಗ್ಳದಾಗ ಹೋಗೋದು ಬೆಸ್ಟಪ್ಪ ಅಂದ್ರೆ ಮೇ ಜೂನ್ 2 ತಿಂಗಳು ಹೋಗೋದು ಬೆಸ್ಟು. ಆಮೇಲೆ ಜುಲೈ ಆಗಸ್ಟ್ ನಾನು ಪ್ರಿಪೇರ್ ಮಾಡಲ್ಲ, ಯಾಕಂದ್ರೆ ಮಳೆ ಜಾಸ್ತಿ ಇರ್ತೈತಿ, ಲ್ಯಾಂಡ್ ಸ್ಲೈಡ್ ಆಗ್ತಿರ್ತೈತಿ. ಆ ಟೈಮ್ದಾಗ ಹೋಗೋದು ಒಂದು ಸ್ವಲ್ಪ ಡೇಂಜರ್. ಆ ಟೈಮ್ದಾಗ ಹೋಗಬಾರ್ದು. ಓನ್ಲಿ ಮೇ ಜೂನ್ 2 ತಿಂಗಳು ಹೋಗ್ರಿ. ಆಮೇಲೆ ಸೆಪ್ಟೆಂಬರ್ ಅಕ್ಟೋಬರ್ 2 ತಿಂಗಳು ಲಾಸ್ಟಿಗೆ, ಅಕ್ಟೋಬರ್ದಲ್ಲಿ ಬಂದ್ ಆಗ್ತದೆ. ಸೆಪ್ಟೆಂಬರ್ ಅಕ್ಟೋಬರ್ ಆ ಎರಡು ಟೋಟಲ್ 4 ತಿಂಗಳು, ಮಧ್ಯೆ 2 ತಿಂಗಳು ಅಷ್ಟೇ ಬಿಡೋದು. ಬೇಕಾದ್ರೆ ಹೋಗ್ಬೋದು. ನಿಮಗೆ ಸ್ನೋಫಾಲ್ ಯಾವಾಗ ಸಿಗ್ತದಪ್ಪ ಅಂತ ಕೇಳಿದ್ರಂದ್ರೆ ಸ್ನೋಫಾಲ ನಿಮಗೆ ಮೇ ಜೂನಲ್ಲಿ ಸ್ನೋಫಾಲ್ ಸಿಗಲ್ಲ. ಸ್ನೋಫಾಲ್ ಆಗಿರ್ತೈತೆ, ಸ್ನೋ ಇರ್ತೈತೆ, ಆದ್ರೆ ಸ್ನೋಫಾಲ್ ಆಗಲ್ಲ. ಆಮೇಲೆ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಸ್ನೋಫಾಲ್ ಸಿಗ್ತೈತಿ. ಆಲ್ಮೋಸ್ಟ್ 50% ಸ್ನೋಫಾಲ್ ಸೆಪ್ಟೆಂಬರ್ ಅಕ್ಟೋಬರ್ದಾಗ ಸಿಗ್ತೈತಿ. ಆಗ ಹೋಗಿ ನೀವು ನಿಮ್ಮ ಪ್ಲ್ಯಾನ ಯಾವ ತಿಂಗಳು ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ರಿ. ಇಷ್ಟಾಗಿತ್ತು. ಆಮೇಲೆ ಎರಡನೇದು ಬೇಕಪ್ಪ ಅಂದ್ರೆ ಈ ಯಾತ್ರೆ ಮಾಡೋಕೆ ಪಾಸ್ ಕಂಪಲ್ಸರಿ ಆಗಿ ತೆಗೆಸ್ಬೇಕು, ಯಾತ್ರಾ ಪಾಸ್ ಅಂತೇಳಿ. ಯಾತ್ರಾ ಪಾಸ್ ಎಲ್ಲಿ ತೆಗ್ಸೋದಪ್ಪ ಅಂದ್ರೆ ಅವ್ರದ್ದು ಒಂದು ಆ್ಯಪ್ ಇದೆ, ಗೌರ್ಮೆಂಟ್ Uttarakhand ಗೌರ್ಮೆಂಟ್ದವ್ರದ್ದು ಒಂದು ಆ್ಯಪ್ ಇದೆ. ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ ನಾನು ನೋಡಿ. ಈ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡು ಇಲ್ಲಿ ಬೇಕಾದರೂ ರಿಜಿಸ್ಟರ್ ಮಾಡ್ಕೋಬೋದು, ಅಥವಾ ವೆಬ್ಸೈಟ್ ಕೊಟ್ಟಿದ್ದೀನಿ ನೋಡಿ, ಇಲ್ಲಿ ವೆಬ್ಸೈಟ್ ಡಿಸ್ಪ್ಲೇ ಆಗ್ತಾಯಿದೆ. ಈ ವೆಬ್ಸೈಟ್ಗೆ ಭೇಟಿ ನೀಡಿ ಕೂಡ ನೀವು ಬುಕ್ಕಿಂಗ್ ರಿಜಿಸ್ಟರ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಏನಪ್ಪ ಹೇಳೋದಂದ್ರೆ ಆಫ್ಲೈನ್ ನೀವು ಆನ್ಲೈನಲ್ಲಿ ಯಾತ್ರಾ ಪಾಸ್ ಮಾಡ್ಕೊಳ್ಳಿಲ್ಲ ಅಂದರೆ ಆಫ್ಲೈನಲ್ಲಿ ಹರಿದ್ವಾರದಲ್ಲಿದೆ, ಋಷಿಕೇಶದಲ್ಲಿದೆ, ಸೋನ್ಪ್ರಯಾಗ್ನಲ್ಲಿದೆ. ಅಲ್ಲಿ ಹೋಗಿ ನೀವು ಆಫ್ಲೈನಲ್ಲಿ ಕೂಡ ಯಾತ್ರಾ ಪಾಸನ್ನು ಪಡಿಬೋದು. ಇಷ್ಟಾಗಿತ್ತು. ಮತ್ತು ಇನ್ನೊಂದು, ನೀವು ಟ್ರೆಕ್ ಮಾಡುತ್ತೀವಿ, ನಾನು ಕಡಿಮೆ ಬಜೆಟ್ನಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಟ್ರೆಕ್ಕಿಂಗ್ ಮಾಡುವಾಗ ಕುದುರೆ ಅವು ಇವೆಲ್ಲ ಇರ್ತವೆ, ಅದನ್ನೆಲ್ಲ ನಾನು ಪ್ರಿಪೇರ್ ಮಾಡಿಲ್ಲ. ವಯಸ್ಸಾದವ್ರು ಹೋಗ್ತಾಯಿದ್ರಿ ಅಂದರೆ ಅಲ್ಲಿ ಟ್ರೆಕ್ಕಿಂಗ್ ಮಾಡುವಾಗ ಕುದುರೆ ಎಲ್ಲ ಇರ್ತಾವೆ, ಕುದುರೆ ತೊಗೊಂಡು ಹೋಗ್ಬೋದು. ಅಥವಾ ಬ್ಯಾಡಪ್ಪ ನಾವು ಇಲ್ಲಿದ್ರೆ ನಮ್ಮ ಹತ್ತಿರ ಆಕೈತಿ, ಹೆಲಿಕಾಪ್ಟರ್ ಬುಕ್ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಹೆಲಿಕಾಪ್ಟರ್ ಬುಕ್ಕಿಂಗ್ ನಾನು ವೆಬ್ಸೈಟ್ ಕೊಡ್ತಾಯಿದ್ದೀನಿ. ಈ ವೆಬ್ಸೈಟ್ಗೆ ಭೇಟಿ ನೀಡಿ ನೀವು ಹೆಲಿಕಾಪ್ಟರ್ ಬುಕ್ಕ ಮಾಡ್ಕೊಂಡು ಹೋಗ್ಬೋದು. ಇಷ್ಟಾಗಿತ್ತು. ಆಮೇಲೆ ಪ್ರಿಪ್ರೇಷನ್ ಯಾವ ರೀತಿ ಏನೇನು ನಾವು ಅಗತ್ಯ ವಸ್ತುಗಳನ್ನ ತೊಗೋಬೇಕು, ಯಾವ ರೀತಿ ಪ್ರಿಪ್ರೇಷನಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಫಸ್ಟ್ ಆಫ್ ಆಲ್ ಅಲ್ಲಿ ಥಂಡಿ ಭಾಳ ಇರ್ತೈತಿ, ಕೋಲ್ಡ್ ಭಾಳ ಇರ್ತೈತಿ. ಅದಕ್ಕಾಗಿ ನಾವು ಬೆಚ್ಚಗಾಗುವಂಥ ಐಟಮ್ಗಳನ್ನು ಜಾಸ್ತಿ ಒಯ್ಬೇಕು. ಯಾವಪ್ಪ ಅಂದ್ರೆ ಕೈ ಗ್ಲೋಸ್ ಕಂಪಲ್ಸರಿ ಒಯ್ಬೇಕು, ಕೈ ಗ್ಲೋಸು. ಎರಡನೇದು ತಲೆಗೆ ಕೊಂಚಿಗೆ ಕಿವಿಯೆಲ್ಲ ಪ್ಯಾಕ್ ಆಗೋ ರೀತಿ, ಆಮೇಲೆ ಸ್ವೆಟ್ರು, ಆಮೇಲೆ ಫುಲ್ ಪ್ಯಾಂಟು, ಆಮೇಲೆ ಕೆಳಗಡೆ ಶೂಸು. ಮತ್ತು ನಿಮ್ಮ ಲಗೇಜ್ ಮಾತ್ರ ಭಾಳ ಲೈಟ್ ಇರಲಿ, ಯಾಕಂದರೆ ಅಷ್ಟೊಂದೇನು ಮ್ಯಾಗ ಒಯ್ಬೇಡ್ರಿ, ತ್ರಾಸು ಭಾಳ ಆಕೈತಿ. ಟೋಟಲ್ ಟ್ರೆಕ್ಕಿಂಗ 21 ಕಿಲೋಮೀಟ್ರ್ ಅತ್ತಾರು. ಟೋಟಲ್ ನಾವು ಶಾರ್ಟ್ಕಟ್ ಎಲ್ಲ ಹೋಗಿದ್ರಿ ಅಂದ್ರೆ ನಮಗೊಂದು 16 ಕಿಲೋಮೀಟ್ರ್ ಆಯಿತು ಟ್ರೆಕ್ಕಿಂಗ. ಅಂದ್ರೆ ಶಾರ್ಟ್ಕಟ್ ರೋಡ್ಗಳು ಅದಾವೆ ಮಧ್ಯ, ಹಂಗೆ ಸುತ್ತಾಯ್ಸಿ ಹೋಗೋದೇನೈತಿ, ಕುದುರೆ ಎಲ್ಲ ಸುತ್ತಾಯ್ಸಿ ಹೋಗಿರ್ತಾವೆ. ನಮ್ಮ ಶಾರ್ಟ್ಕಟ್ ರೋಡ್ ಒಂದು ಇರ್ತೈತಿ ಅದ, ಅಲ್ಲಿ ಹೋದ್ರೆ ಒಂದು 16 ಕಿಲೋಮೀಟ್ರ್ ತನಕ ಟ್ರೆಕ್ಕಿಂಗ್ ಆಕೈತಿ. ಅದಕ್ಕೆ ಲಗೇಜ್ ಒಂದು ಸ್ವಲ್ಪ ಕಡಿಮೆನೇ ಇರಲಿ ಅಂತ. ಎರಡನೇದು ಏನು ಹೇಳಪ್ಪ ಅಂದ್ರೆ ಬೆಚ್ಚಗಿರುವಂಥದ್ದಾಯಿತು. ಮತ್ತು ಡ್ರೈ ಫ್ರೂಟ್ಸ್ ಒಯ್ಯಿರಿ, ದಾರಿ ಮಧ್ಯೆ ತಿನ್ಕೋದು. ಅಲ್ಲಿ ಮ್ಯಾಗಿ ತಿಂದು ಪರೋಟ ತಿಂದು ಬೇಸರ ಬರ್ತೈತಿ, ಅದಕ್ಕೆ ನಮಗಂತೂ ಭಾಳ ಬೇಸರ ಬಂತು. ಬರೇ ಅದನ್ನೇ ತಿನ್ನೋದನ್ನಂತಲಿ ಬೇಸರ ಬಂತು. ಅದಕ್ಕಾಗಿ ನೀವು ಸ್ವಲ್ಪ ಇಲ್ಲಿದ್ರೂ ಶೇಂಗಾ ಹೋಳ್ಗೆ ಆ ರೀತಿ ಒಂದು ಸ್ವಲ್ಪ ಲೈಟಾಗಿ ಒಂದು ಡೇ ಪೂರ್ತಕ್ಕೆ ಆಗುವಷ್ಟು ಸಾಮಾನು, ತಿನ್ನೋ ಸಾಮಾನು ತೊಗೊಂಡು ಹೋಗ್ಬೋದು. ಎರಡನೇದು ಮೆಡಿಕಲ್ ಪ್ರಿಫರೆನ್ಸ, ಜಂಡು ಬಾಂಬ, ಆಮೇಲೆ ಮಾತ್ರೆಗಳು, ಆಮೇಲೆ ಕಪ್ರ ತೊಗೋಬೇಡ, ಕಪ್ರ ಮರಿಬೇಡ್ರಿ. ಯಾಕಂದ್ರೆ ಮ್ಯಾಗ ಹೋದಂಗೆ ಹೋದಂಗೆ ಆಕ್ಸಿಜನ್ ಲೆವೆಲ್ ಕಡಿಮೆ ಆಕೈತಿ. ಅದಕ್ಕಾಗಿ ಆ ಕಪ್ರ ಸ್ಮೆಲ್ ತೊಗೊಂಡ ತಕ್ಷಣ ಆಕ್ಸಿಜನ್ ಲೆವೆಲ್ ಒಂದು ಸ್ವಲ್ಪ ಜಾಸ್ತಿ ಆಕೈತಿ ಅಂತ ಹೇಳಿದರು. ಕಪ್ರ ತೊಗೋರಿ. ಆಮೇಲೆ ತಲೆನೋವಿನ ಗುಳಿಗೆ, ಪೇನ್ ಕಿಲ್ಲರು, ಆಮೇಲೆ ಸ್ಪ್ರೇ, ಈ ರೀತಿ ಎಲ್ಲ ಪ್ರಿಪ್ರೇಷನ್ಲಿ ಹೋಗಿರಿ, ಹೋಗಿ ಬರ್ರಿ, ಏನೂ ಆಗಿಲ್ಲ. ಮತ್ತು ನಿಮಗೆ ಏನೇ ಇದ್ರಾಗ ಡೌಟ್ ಇದ್ರೂ, ಮತ್ತು ಇನ್ನೊಂದು, ನೀವು ರೂಮ್ಸ್ Kedarnath ದಲ್ಲಿ, ಸೋನ್ಪ್ರಯಾಗದಲ್ಲಿ ಎಲ್ಲೇ ರೂಮ್ ಮಾಡ್ಬೇಕಾದ್ರೂ, ಹರಿದ್ವಾರದಲ್ಲಿ ನಾನು ಹೇಳಿದ್ದೀನಿ ಅಲ್ಲೇ ರೂಮ್ ಮಾಡಿರಿ, ಅದು ಬೆಸ್ಟ್ ಐತಿ. ಸೋನ್ಪ್ರಯಾಗ ಮತ್ತು Kedarnath ರೂಮ್ ಮಾಡ್ಬೇಕಾಗಿತ್ತಂದ್ರೆ ಗೌರ್ಮೆಂಟ್ದವ್ರದ್ದು ವೆಬ್ಸೈಟ್ ಐತಿ, GMVN ಅಂತೇಳಿ. ಇಲ್ಲಿ ವೆಬ್ಸೈಟ್ ಅಡ್ರೆಸ್ ಕೊಡ್ತಾಯಿದ್ದೀನಿ. ಈ ವೆಬ್ಸೈಟಿಗೆ ಭೇಟಿ ನೀಡಿ ನೀವು ರೂಮ್ ಬುಕ್ ಮಾಡ್ಕೊರಿ. ಅಲ್ಲಿ ಹೋದ್ರೆ ಜಾಸ್ತಿ ಹೇಳ್ತಾರೆ. ಮತ್ತು ಗೌರ್ಮೆಂಟ್ ಸೈಟ್ ಐತಿ, ಇಲ್ಲಿ ಏನು ರೇಟ್ ಇರ್ತೈತಿ ಅದು ಫೈನಲ, ಇಲ್ಲೇ ಬುಕ್ ಮಾಡ್ಕೊಂಡು ನೀವು ಹೋಗ್ಬೋದು. ಇಷ್ಟಾಗಿತ್ತು. ಮತ್ತು ನಿಮ್ಗೆ ಏನೇ ಇದ್ರೊಳಗೆ ಡೌಟ್ ಇದ್ರೂ ನನಗೆ ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ, ತಿಳಿಸ್ರಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಆನ್ಸರ್ ಮಾಡ್ತೀನಿ. ನಾನು ಹೋದ ವರ್ಷ ಹೋಗಿ ಬಂದಿದ್ನಿ, ಅದು ಎರಡು ಪಾರ್ಟ್ 2 ವಿಡಿಯೋ ಮಾಡೀನಿ, ಎರಡು ಪಾರ್ಟ್ಗಳನ್ನಾಗಿ ವಿಡಿಯೋ ಮಾಡೀನಿ. ಅದ್ರದ್ದು ಎರಡು ವಿಡಿಯೋದ್ರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೀನಿ, ಅಲ್ಲಿ ನೀವು ಭೇಟಿ ನೀಡಿ ಆ ವಿಡಿಯೋನು ನೋಡ್ಬೋದು, ಯಾವ ರೀತಿ ಹೋಗ್ಬೋದು ಅಂತೇಳಿ ಎಲ್ಲ ಡೀಟೇಲಾಗಿ ಹೇಳಿದ್ದೀನಿ ಅದ್ರಾಗ. ನಿಮ್ಗೆ ಅಷ್ಟು ಮೀರಿ ಏನೇ ಡೌಟ್ ಇದ್ರೂ ನಂಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ನಾವು ಈ ವರ್ಷವೂ ಹೊಂಟಿದ್ದೀವಿ, 2025 ಈ ವರ್ಷವೂ ಹೊಂಟಿದ್ದೀವಿ. ಈ ವರ್ಷ ಮೇ 2ಕ್ಕೆ ಸ್ಟಾರ್ಟ್ ಆಕೈತೆ Kedarnath ದೇವಸ್ಥಾನ. ನಾವು ಇಲ್ಲಿಂದ 29ಕ್ಕೆ ನಮ್ಮ ಊರಿಂದ ಬಿಡ್ತಾ ಇದ್ದೀವಿ. 2ನೇ ತಾರೀಕು ಕರೆಕ್ಟ್ ನಾವು Kedarnath ದಲ್ಲಿ ಇರ್ತೀವಿ, ನಾವು ಹೋಗ್ತಾ ಇದ್ದೀವಿ. ಇದೊಂದು ಇಷ್ಟು ಹೇಳ್ತಾ, ಇದು Kedarnath ದ ಬಗ್ಗೆ ಒಂದು ಸಣ್ಣ ನಿಮ್ಗೆ ಇನ್ಫಾರ್ಮೇಟಿವ್ ವೀಡಿಯೋ ಮಾಡಬೇಕಾಗಿತ್ತು, ಅದಕ್ಕಾಗಿ ಮಾಡಿದೆ. ನಿಮ್ಗೆ ಏನೇ ಇದ್ರೂ ಕಮೆಂಟ್ ಮಾಡಿರಿ, ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಹರ ಹರ ಮಹಾದೇವ್.